Hi friends, welcome back to our Art Village Life YouTube channel. ಇದು ನನ್ನ Wednesday morning vlog. ಇವತ್ತು ಬೆಳಗ್ಗೆ ಡೈಲಿ ನಮ್ಮದು ಮಾರ್ನಿಂಗ್ ಇದೇ ಥರ ಸ್ಟಾರ್ಟ್ ಆಗುತ್ತೆ. ಯಾವಾಗಲೂ ಅಂಗಳನೆಲ್ಲ ನೀಟಾಗಿ ಗುಡಿಸ್ಕೊಂಡು, ಫಸ್ಟ್ ಬಾಗಿಲನ್ನ ಗುಡಿಸ್ಕೊಂಡು ಆಮೇಲೆ ಅಂಗಳ ಎಲ್ಲ ಗುಡಿಸ್ಕೋಬೇಕು. ಇದು ಡೈಲಿ ರುಟೀನ್. ಹಾಗಾಗಿ ಏನು ಎಲೆಗಳೆಲ್ಲ ತುಂಬ ಉದುರೋಗ್ಬಿಟ್ಟಿತ್ತು. ಇವಾಗ ತುಂಬ ಗಾಳಿ ಅಲ್ವಾ, ಹಾಗಾಗಿ ಇನ್ನು ಆ ಥರ ಪೊರ್ಕೆಯಲ್ಲಿ ಬೇಗ ಒಂದು 2 ಮಿನಿಟ್ಸಿಗೆಲ್ಲನ ಅಂಗಳನ ಗುಡಿಸಿನೇ ಆಗೋಗ್ಬಿಡುತ್ತೆ. ಹಾಗಾಗಿ ಅಂಗಳ ಎಲ್ಲ ಗುಡಿಸ್ಕೊಂಡು ಬಾಗಿಲು ಪೂಜೆನ ಮುಗಿಸ್ಕೊಂಡಿದ್ದು. ಇನ್ನು ಬಾಗಿಲು ಪೂಜೆ ಎಲ್ಲ ಮುಗಿಸ್ಕೊಂಡು ಒಳಗಡೆ ಬಂದೆ. ಅಷ್ಟರಲ್ಲಿ ರಾತ್ರಿ ದೋಸೆಗೆ ಅಂತ ಹಿಟ್ಟನ್ನು ರುಬ್ಬಿ ಎತ್ತಿಟ್ಟಿದ್ದೆ. ಅದು ಸರಿಯಾಗಿ ಬಂದಿದೆಯಾ ಅಂತ ನೋಡ್ತಾ ಇದ್ದೆ. ಏನಕ್ಕೆ ಅಂದರೆ ಇವಾಗ ರಾತ್ರಿ ನಾನು ಹಿಟ್ಟು ರುಬ್ಬಿ ಎತ್ತಿಟ್ಟಿದ್ರೆ ಅದು ಬೆಳಗ್ಗೆ ಫಸ್ಟ್ ಬಂದ ತಕ್ಷಣ ಅದನ್ನೇ ನೋಡೋದು. ಹಾಗಾಗಿ ಇನ್ನು ಇವತ್ತೊಂದು ಡಿಟಾಕ್ಸಿಕ್ ಡ್ರಿಂಕ್ನ ಮಾಡ್ಕೊಳ್ಳೋಣ ಅಂತ ಇದಕ್ಕೆ ಸೊಪ್ಪನ್ನೆಲ್ಲ ಎತ್ತಿಟ್ಕೋತಾ ಇದ್ದೆ ಏನೇನು ಬೇಕು ಅಂತ. ಸೌತೆಕಾಯಿ ಮತ್ತು ಪಾಲಕ್ ಸೊಪ್ಪು ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಒಂದು ಡ್ರಿಂಕ್ನ ಮಾಡ್ಕೊಳ್ಳೋಣ ಅಂತ. ಒಂದು ಅರ್ಧ ಆ್ಯಪಲ್ ಮತ್ತು ಎಳೆ ಪಾಲಕ್ ಸೊಪ್ಪು ಮತ್ತು ಸೌತೆಕಾಯಿ, ಜೀರಿಗೆ, ಮೆಣಸು ಇದನ್ನು ನೀಟಾಗಿ ರುಬ್ಕೊಂಡು ಇವತ್ತು ಯಾವುದೇ ಥರ ನಾನು ಅದನ್ನು ಶೋಧಿಸ್ಕೋತಾ ಇಲ್ಲ, ಹಾಗೆಯೇ ಡೈರೆಕ್ಟಾಗಿಯೇ ತೊಗೋತಾ ಇರೋದು. ಅದು ಶೋಧಿಸ್ಕೊಬಿಟ್ರೆ ಬೇಗ ಮತ್ತೆ ಹೊಟ್ಟೆ ಹಸಿಯೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಹಾಗೆಯೇ ಕುಡಿತಾ ಇರೋದು. ಇದಕ್ಕೊಂದು ಅರ್ಧ ನಿಂಬೆ ರಸನ ಸೇರಿಸ್ಕೊಂಡು ತಗೋತಾ ಇದ್ದೀನಿ. ಇವತ್ತು ನಂದು <laughs> ಸ್ಪೆಷಲ್ ಅಂದರೆ ನನ್ನ ಮಗನ ಬರ್ತಡೇ. ಹಾಗಾಗಿ ಅವನು ಎದ್ದೇಳೋಷ್ಟರಲ್ಲೇ ಏನಾದರೂ ಒಂದು ಸ್ವೀಟ್ ಮಾಡೋಣ ಅಂತ. ಇನ್ನು ಹಾಲು ಜಾಸ್ತಿನೇ ಇತ್ತು, ಹಾಗಾಗಿ ಶಾವಿಗೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡೆ. ಇದು ಅವನಿಗೆ ತುಂಬ ಇಷ್ಟ ಆಗುತ್ತೆ, ಮನೇಲಿ ಎಲ್ಲರೂ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಫಸ್ಟು ಹಾಲನ್ನ ಕಾಯಿಸಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಲನ್ನ ಶೋಧಿಸ್ಕೊತಾ ಇದ್ದೆ. ಇದು ನನ್ನ ಮಗನಿಗೆ ಇವಾಗ 6 ಇಯರ್ಸ್ ಕಂಪ್ಲೀಟಾಗಿ 7 ಇಯರ್ಸ್ ಇದಾಗಿ, ಅಂದರೆ 7 ಇಯರ್ಸಿಗೆ ಬಿದ್ದಿದ್ದು. ಹಾಗಾಗಿ ಯಾವುದೇ ಥರ ಅಂದರೆ ತುಂಬ ಜೋರಾಗೆಲ್ಲ ಮಾಡ್ತಾಯಿಲ್ಲ, ತುಂಬ ಸಿಂಪಲ್ಲಾಗಿಯೇ ಬರ್ತಡೇನ ಮುಗಿಸ್ಕೋಬೇಕು ಅಂತ. ಹಾಗಾಗಿ ಇವತ್ತು ಸಿಂಪಲ್ಲಾಗಿ ಒಂದು ಶಾವಿಗೆ ಪಾಯಸನ ಮಾಡ್ಕೋತಾ ಇದ್ದೀನಿ. ಅವನು ಬೆಳಗ್ಗೆ ನಾನು ಅಂದ್ಕೊಂಡಿದ್ದೆ ಅವನು ಎದ್ದೇಳೋ ಅಷ್ಟರೊಳಗಡೆ ಪಾಯಸ ಎಲ್ಲ ರೆಡಿಯಾಗಿಬಿಡಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗ ಬೇಗನೆ ಮಾಡ್ಕೋತಾ ಇದ್ದೆ. ನಾನು ನೀಟಾಗಿ ಶಾವಿಗೆನ ತುಪ್ಪದಲ್ಲೇ ಹುರ್ಕೋತಾ ಇದ್ದು. ನನಗದು ಫ್ರೈ ಮಾಡಿರುವಂಥದ್ದೇನು ಶಾವಿಗೆ ಇದೆಯಲ್ಲ ಅದನ್ನು ತಂದರೆ ಅಷ್ಟು ಸಮಾಧಾನ ಆಗೋಲ್ಲ, ನಾನೇ ಹುರ್ಕೊಂಡ್ರೇ ನನಗೊಂಥರ ಸಮಾಧಾನ ಆಗೋದು. ಹಾಗಾಗಿ ಅದನ್ನು ನೀಟಾಗಿ ತುಪ್ಪದಲ್ಲಿ ಹುರ್ಕೊಂಡು ಈ ಕಡೆ ಡ್ರೈ ಫ್ರೂಟ್ಸ್ನೆಲ್ಲ ಎತ್ತಿ ಇಟ್ಟು ಹಾಲಿಗೆ ಸಕ್ಕರೆ ತುಪ್ಪದಲ್ಲಿ ಕರ್ಕೊಂಡು ಎತ್ತಿಟ್ಕೊಂಡಿದ್ದು. ಇನ್ನು ಹಾಲಿಗೆ ಸಕ್ಕರೆ ಹಾಕಿ ನೀಟಾಗಿ ಕಾಯೋದಕ್ಕೆ ಇಟ್ಟಿದ್ದೆ. ಅದು ನೀಟಾಗಿ ಏನು ಕಾಯ್ದ ಮೇಲೆ, ಹಾಲು ಕಾಯ್ದ ಮೇಲೆ ಸ್ವಲ್ಪ ಶಾವಿಗೆ ಹಾಕಿ ತಿರುಗಿಸ್ಕೊಟ್ಟಿದ್ದು. ತುಂಬ ಸಿಂಪಲ್ಲಾಗಿಯೇ ಮಾಡೋದು ಇದು. ಬಾದಾಮ್ ಪೌಡ್ರ್ ಅದೆಲ್ಲ ಹಾಕಿದ್ರೆ ಅಷ್ಟೊಂದು ಇಷ್ಟ ಆಗೋಲ್ಲ, ಜಾಸ್ತಿ ತಿನ್ನೋದೇ ಇಲ್ಲ. ಹಾಗಾಗಿ ನಾನು ತುಂಬ ಸಿಂಪಲ್ಲಾಗಿಯೇ ಪಾಯಸನ ಮಾಡ್ಕೊಂಡಿದ್ದು. ಯಾವಾಗ್ಲೂ ಅಷ್ಟೇ ಆಲ್ಮೋಸ್ಟ್ ಪಾಯಸನ ಮಾಡ್ತಾನೆ ಇರ್ತೀನಿ. ಇಷ್ಟ ಅವನಿಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇಬ್ರಿಗೂ ಅಷ್ಟೇ. ಅದು ಸ್ವಲ್ಪ ಇನ್ನು ಡ್ರೈ ಫ್ರೂಟ್ಸ್ನ ಜಾಸ್ತಿ ಹಾಕಿ ಮಾಡಿದ್ರೆ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಮಾಡ್ಕೋತಾ ಇದ್ದಿದ್ದು. ಇನ್ನು ಪಾಯಸ ಎಲ್ಲ ರೆಡಿ ಆಯಿತು. ನನ್ನ ಮಗ ಎದ್ದಿರಲಿಲ್ಲ, ಈಗ ಪರವಾಗಿ ಸದ್ಯ ಎದ್ದೇಳಲಿಲ್ಲ ಅಂದ್ಕೊಂಡೆ. ಡೈಲಿ ಸ್ವಲ್ಪ ಬೇಗ ಎದ್ದೇಳ್ತಾನೆ, ಇವತ್ತು ಬೇಗ ಏಳಲಿಲ್ಲ. ಹಾಗಾಗಿ ಪಾಯಸ ಎಲ್ಲ ರೆಡಿಯಾಗಿ ಇನ್ನೇನು ಸ್ವಲ್ಪ ಬಿಸಿ ಬಿಸಿನೇ ಇತ್ತು. ಹಾಗಾಗಿ ನೀಟಾಗಿ ಅದು ಒಳಗಡೆನೇ ಎದ್ದು ಸಾವಿಗೆ ಎಲ್ಲ ಅಳ್ಕೊಂಡ್ವಿ ಅಂತೇಳ್ಬಿಟ್ಟು ಕ್ಲೋಸ್ ಮಾಡಿ ಇಟ್ಟಿದ್ದು. ಅದು ನೀಟಾಗೆಲ್ಲ ಶಾವಿಗೆ ಎಲ್ಲ ನೀಟಾಗಿ ಒಳಗಡೆನೇ ಅರಳಿದ್ಮೇಲೆ ಅದನ್ನ ಒಂದು ಬೌಲಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಅವನು ಅಷ್ಟರೊಳಗೆ ಎದ್ದು ಬಂದ. ಅವನಿಗೆ ಹೇಳಿರಲಿಲ್ಲ ಈ ಥರ ಬೆಳಗ್ಗೆನೇ ಪಾಯಸ ಮಾಡ್ತಾಯಿದ್ದೀನಿ ಅಂತ. ಅವನು ರವೆ ಉಂಡೆ ಮಾಡಿಕೊಡು, ನನಗೆ ರವೆ ಉಂಡೆ ಇಷ್ಟ ಅಂತ ಹೇಳಿದ್ದ. ಹಾಗಾಗಿ ಇನ್ನು ಅವರು ಫಸ್ಟು ನಾನೇ ತಿನ್ನಿಸ್ಬೇಕು ಅಂತ ಅವ್ರ ಪಾಪ ಫಸ್ಟ್ ಅವನಿಗೆ ತಿನ್ನಿಸ್ತಾಯಿದ್ರು. ಅವ್ರು ಫಸ್ಟ್ ತಿಂದು ಟೇಸ್ಟ್ ನೋಡಿಬಿಟ್ಟು ಆಮೇಲೆ ಅವನಿಗೆ ತಿನ್ನಿಸ್ತಾ ಇದ್ದಾರೆ. ಅವನು ಬೆಳಗ್ಗೆನೇ ಎದ್ದು ಬಂದನಲ್ವ, ಹಾಗಾಗಿ ಸ್ವಲ್ಪ ಕೋಲ್ಡ್ ಆದಂಗೆ ಆಗಿತ್ತು. ಹಾಗಾಗಿ ಏನಕ್ಕೋ ಹೋದ ಹೊರಗಡೆ. ಅಷ್ಟರೊಳಗೆ ಅವರೇ ತಿಂತಾಯಿದ್ರು. ಇನ್ನು ನಮ್ಮ ಡಾಲಿನೂ ಅಷ್ಟೇ ನಮ್ಮ ಜೊತೆನೇ ಬಂದು ನಿಂತ್ಕೊಂಡು ನೋಡ್ತಾ ಇತ್ತು. ನಾನು ವೀಡಿಯೋ ಮಾಡ್ತಾಯಿದ್ನಲ್ವ, ಅದು ಏನು ಅನ್ನಿಸ್ತೋ ಗೊತ್ತಿಲ್ಲ, ನನ್ನ ನೋಡಿ ನನಗೇ ಗುರ್ರಂತ ಇತ್ತು. ನನಗೆ ಭಯನೇ ಆಗೋಯಿತು, ಇದು ಯಾಕೆ ಹಿಂಗೆ ಮಾಡ್ತಾಯಿದೆ ಅಂತ. ಆಮೇಲೆ ಹೆದರಿಸಿದ ಮೇಲೆ ಹೋಯಿತು. ಅಷ್ಟರೊಳಗೆ ಅವನೂ ಬಂದ. ಹಂಗಾಗಿ ಅವರು ಫಸ್ಟು ಅವರೇ ಆಲ್ಮೋಸ್ಟ್ ಅರ್ಧ ಖಾಲಿ ಮಾಡಿಬಿಟ್ಟಿದ್ರು. ಅವ್ರು ಬಂದಮೇಲೆ ಅವ್ನ ಮಗನಿಗೆ ತಿನ್ನಿಸ್ಬಿಟ್ಟು ಆಮೇಲೆ ನಾನು ಸ್ವಲ್ಪ ತಿನ್ನಿಸಿ ವಿಶ್ ಮಾಡಿದ್ದು. ಅದೇನೋ ಒಂಥರ ಸ್ಪೆಷಲ್ ಮೂಮೆಂಟ್ ಅಲ್ವಾ ಮಕ್ಳದ್ದು ಬರ್ತಡೇ ಅಂದರೆ. ನಮಗೇನು ನಾವು ಅಷ್ಟೊಂದು ಸೆಲೆಬ್ರೇಟ್ ಮಾಡಲ್ಲ, ಬಟ್ ಅವ್ರಿಗೇನೋ ಒಂಥರ ಖುಷಿ ಆಗುತ್ತೆ. ಹಾಗಾಗಿ ಅವರು ನಾನು ಫಸ್ಟ್ ಪಾಯಸನ ತಿನ್ನಿಸ್ಬಿಟ್ಟು ಅವ್ನಿಗೆ ವಿಶ್ ಮಾಡಿಬಿಟ್ಟು ಬಂದಿದ್ದು. ಇನ್ನು ಅವನ ಜೊತೆ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿ ಬಂದು ಅಷ್ಟೊತ್ತಿಗೆ ತಿಂಡಿಗೆಲ್ಲ ಟೈಮ್ ಆಗೋಯಿತು. ಹಾಗಾಗಿ ಇನ್ನು ಇವತ್ತು ದೋಸೆಗೆ ಸ್ವಲ್ಪ ಆಲೂಗೆಡ್ಡೆ ಪಲ್ಯನ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟ್ ಆಲೂಗೆಡ್ಡೆನ ಬೇಯಿಸಿ ಅದನ್ನು ಸ್ಮ್ಯಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಇನ್ನು ಅದಕ್ಕೆ ಸ್ವಲ್ಪ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಕರಿಬೇವು, ಟೊಮೊಟೊ, ಈರುಳ್ಳಿ ಎಲ್ಲನೂ ಹಾಕಿ ಚೆನ್ನಾಗಿ ಬೆಂದಮೇಲೆ ಅದೇನು ಸ್ಮ್ಯಾಶ್ ಮಾಡಿಟ್ಟಿರುವಂಥ ಆಲೂಗೆಡ್ಡೆನ ಹಾಕಿ ಮಿಕ್ಸ್ ಮಾಡಿಕೊಂಡು ತುಂಬ ಸಿಂಪಲಾಗೇ ಪಲ್ಯನ ರೆಡಿ ಮಾಡ್ಕೊಂಡಿದ್ದು. ಇನ್ನು ಇವತ್ತು ಯಾವುದೇ ಥರ ಚಟ್ನಿ ಎಲ್ಲ ಮಾಡಲಿಲ್ಲ, ಸ್ವಲ್ಪ ಟೈಮ್ ಆಗೋಯಿತು ಅಷ್ಟೊತ್ತಿಗೆಲ್ಲ, ಹಾಗಾಗಿ ಚಟ್ನಿ
ಪಾಯಸ ಹೆಂಗಿತ್ತವ?
ಚೆನ್ನಾಗಿತ್ತೆ, ಚೆನ್ನಾಗಿದೆ, ಸೂಪರು.
ಮಾಡಲಿಲ್ಲ.
ಹೌದಾ? ನಿಂಗೆ ಇಷ್ಟನಾ?
ಹ್ಞೂ, ನಂಗೆ ತುಂಬ ಇಷ್ಟ.
ಎಷ್ಟಿಷ್ಟ? ಇದು ಎಷ್ಟನೇದು ಗ್ಲಾಸ್ ಕುಡಿತಿರೋದು?
ಹಾಂ,
ಇದು ಎಷ್ಟನೇ ಗ್ಲಾಸ್ ಕುಡಿತಿರೋದು?
UKG.
Glass ಅಲ್ಲ, ಗ್ಲಾಸು. ಇದು ಎಷ್ಟನೇ ಬಟ್ಲು ಕುಡಿತಿರೋದು?
ನಾಲ್ಕನೇ ಬಟ್ಲು.
4. ಅಷ್ಟೊಂದು ಇಷ್ಟನಾ?
ಹ್ಞೂ ಹ್ಞೂ.
ನೀನು ಪಾಪ ಎಲ್ಲಿಗೆ ಹೋಗಿದ್ರಲ್ಲ?
ಗದ್ದೆಯಲ್ಲಿ ಪೂಜೆ ಮಾಡೋಕ್ಕೆ.
ಏನಿತ್ತಲ್ಲಿ? ದೇವ್ರಿತ್ತಾ?
ಹ್ಞೂ, ದೌದಿತ್ತು.
ಹೆಂಗಿತ್ತು?
ಚೆನ್ನಾಗಿತ್ತು. ಹಿಂಗೆ.
ಹ್ಞೂ.
ಏನೇನು ಮಾಡಿದ್ರಿ?
ಆವಾಗ ಕೋಳಿ ಒಂದು ಹಿಂಗ್ ಬರ್ತಿತ್ತು ಹಾರ್ಕೊಂಡು ಹಾರ್ಕೊಂಡು.
ಹ್ಞೂ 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 ಹ್ಞೂ
ಆಮೇಲೆ ಕೋಳಿ ರಕ್ತ ಕಲ್ಮೇಲೆಲ್ಲ ಇಳಿತಿತ್ತು.
ಹೌದಾ? ಕೋಳಿ ಕುಯ್ದ್ರಾ? ಎಷ್ಟು ಕೋಳಿ?
ಎರಡೇ.
ಎರಡಾ?
ಇವತ್ತು ಏನಂದರೆ hosa akki habba, ಅವ್ನ ಬರ್ತಡೇಗೆ hosa akki habba ನ ಸೇರಿಸಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅಲ್ಲೊಂದು ತೋಟದ ಗದ್ದೆ ಅಂತ ಇದೆ, ಅಲ್ಲೊಂದು ದೇವರಿದೆ ತೋಟದಮ್ಮ ಅಂತ, ಅದಕ್ಕೆ ಎರಡು ಕೋಳಿನ ಕೊಟ್ಟಿದ್ದು. ಹಾಗಾಗಿ ಅವನು ಅದನ್ನೇ ಹೇಳ್ತಾ ಇದ್ದ, ಕೋಳಿ ಕುಯ್ಕೊಂಡು ಬಂದ್ವಿ ಅಂತ. ಇನ್ನು ಸ್ಕೂಲಿಗೆಲ್ಲ ರೆಡಿಯಾಗಿ ಬಂದ, ಒಂದು ಸೂಟ್ ತಂದಿದ್ವಿ, ಹಾಗಾಗಿ ಅದನ್ನು ಹಾಕ್ಕೊಂಡು ಸ್ಕೂಲಿಗೆ ರೆಡಿಯಾಗಿ ಬಂದ. ಇವತ್ತಂತೂ ಫುಲ್ ಖುಷಿ ಅವನಿಗೆ. ಇನ್ನು ನಾರ್ಮಲಾಗಿ ದೋಸೆ ಮಾಡೋಣ ಅಂತ ಎತ್ತಿಟ್ಟಿದ್ದೆ. ಅಷ್ಟರಲ್ಲಿ ಹಸ್ಬೆಂಡ್ ಬಂದುಬಿಟ್ಟು ಬೇಡ, ನಾನು ಅವನಿಗೆ egg dosa ಮಾಡಿಕೊಡ್ತೀನಿ, ನನ್ನ ಮೊಟ್ಟೆನ ಹಾಕಿಬಿಟ್ಟು ಅಂತ ಹೇಳಿ ಬಂದರು. ಅಂದರೆ ಅದು ಆಗಿನ ಕೋಳಿಯನ್ನು ಮೊಟ್ಟೆ ಇಟ್ಟಿತ್ತು ಅಂತೇಳಿ ತೊಗೊಂಡು ಬಂದು ನಾನು ಅದನ್ನೇ ಹಾಕಬೇಕು ಇವತ್ತು ನನ್ನ ಮಗನಿಗೆ ಸ್ಪೆಷಲ್ಲಾಗಿ ಅಂತ ಹೇಳಿ ಮೊಟ್ಟೆನ ದೋಸೆ ಮೇಲೆ ಮೊಟ್ಟೆ ಹಾಕಿ ಕೊಟ್ಟರು. ಅದು ತುಂಬ ಚೆನ್ನಾಗಿರುತ್ತೆ. ಇನ್ನು ಅದ್ರ ಜೊತೆ ಈರುಳ್ಳಿ, ಮೆಣಸಿನ್ಕಾಯಿ ಅಥವಾ ಕೊತ್ತಂಬರಿ ಅದೆಲ್ಲ ಹಾಕಿಬಿಟ್ಟು ಇನ್ನು ಚೆನ್ನಾಗಿ ಫ್ರೈ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಅವನಿಗೆ ಅದೇ ಬೇಡ ಅಂತ ಹೇಳ್ದ. ನಾನು ಕಟ್ ಮಾಡೋಣ ಅಂತ ಇಟ್ಕೊಂಡೆ, ಅಷ್ಟರಲ್ಲಿ ಮಗ ಬೇಡ ನನಗಿಷ್ಟ ಇಲ್ಲ ಅಂತ. ಹಾಗಾಗಿ ಹಾಗೆಯೇ ಸ್ವಲ್ಪ ಮೊಟ್ಟೆ ಎಲ್ಲ ಬರೀ ಮೊಟ್ಟೆ ಹಾಕಿ ಸ್ವಲ್ಪ ಅದ್ರ ಮೇಲೆ ಉಪ್ಪು ಹಾಕಿ ಟೇಸ್ಟಿಗೆ ಹಾಕ್ಕೊಟ್ಟಿದ್ದು.
ನಿಂದು ಬರ್ತಡೇ ಅಲ್ಲ ಕಣೋ ಇವತ್ತು.
ಅವರೂ ಸ್ವಲ್ಪ ಖುಷಿಯಾಗಿದ್ದರು ಮಗನ ಬರ್ತಡೇ ಅಂತ. ನಾನೇ ಅವನಿಗೆ ಇವತ್ತು ತಿಂಡಿ ಮಾಡಬೇಕು, ನಾನೇ ತಿಂಡಿ ಮಾಡಿಸ್ಬೇಕು, ಅವನಿಗೆ ನಾನೇ ಊಟ ಮಾಡಿಸ್ಬೇಕು ಅಂತ ಅವರೇನೆ ದೋಸೆನ ಮಾಡ್ತಾಯಿದ್ರು. ಫುಲ್ ಜಾಸ್ತಿ ತುಪ್ಪ ಎಲ್ಲ ಜಾಸ್ತಿ ಹಾಕ್ಬಿಟ್ಟು ಮಾಡ್ತಾಯಿದ್ದಿದ್ದು. ಇನ್ನು ದೋಸೆ ರೆಡಿಯಾಗೋಯಿತು. ನಾನು ಅದ್ರ ಜೊತೆ ಪಾಯಸ ಮತ್ತು ಏನು ಸ್ವಲ್ಪ ಕ್ಯಾರೆಟು, ಸೌತೆಕಾಯಿ ಇದೆಲ್ಲ ಹಾಕಿ ಒಂದು ಪ್ಲೇನ್ ಸಲಾಡನ್ನ ಮಾಡ್ಕೊಂಡಿದ್ದು. ಸ್ವಲ್ಪ ಸೌತೆಕಾಯಿ ಎಲ್ಲ ಹಾಕಿದ್ರೆ ಏನು ಸ್ವಲ್ಪ ಗ್ಯಾಸ್ಟ್ರಿಕ್ ಸಮಸ್ಯೆ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿ. ನನ್ನ ಮಗ ಫುಲ್ ಸ್ಕೂಲಿಗೆ ರೆಡಿ ಆದಮೇಲೆ ಒಂದು ಫೋಟೋಶೂಟ್ ನಡೀತಾ ಇತ್ತು. ಅವ್ರ ಪಪ್ಪ ಫೋಟೋನ ತೆಕ್ಕೊತಾ ಇದ್ದರು. ಇನ್ನು ಅವ್ನು ಸ್ಕೂಲಿಗೆಲ್ಲ ಕಳಿಸಿ ಬಂದುಬಿಟ್ಟು ಇವತ್ತು hosa akki habba ಅಂತ ಹೇಳೋದ್ನಲ್ವ, ಅಂದರೆ ಹಿರಿಯರಿಗೆ ಎಡೆನ ಮಾಡಿ ಮತ್ತು ಅದೊಂದು ತೋಟದಮ್ಮ ಅಂತ ದೇವರಿದೆ, ಅಲ್ಲಿಗೆ ಹೋಗಿ ಕೋಳಿನ ಕುಯ್ಕೊಂಡು ಕೋಳಿ ಫಸ್ಟ್ ಬೆಳಗ್ಗೆನೇ ಹೋಗಿ ಕೋಳಿನ ಕುಯ್ಕೊಂಡು ಬಂದಿದ್ದರು. ಇನ್ನು ಆಮೇಲೆ ಅಕ್ಕಿ ಭತ್ತನ ತೊಗೊಂಡೋಗಿ ಮಿಲ್ ಮಾಡಿಸ್ಕೊಂಬರ್ತೀನಿ, ಒಂದು hosa akki habba ನ ಮಾಡೋಣ ಇವತ್ತೇ, ಮಗನ ಬರ್ತಡೇ ಆದಾಗೂ ಆಗುತ್ತೆ ಮತ್ತು ಹಬ್ಬನೂ ಆದಾಗ ಆಗುತ್ತೆ ಅಂತ ಹೇಳಿಬಿಟ್ಟು ಮಾಡಿಸ್ಕೊಂಡು ತೊಗೊಂಡು ಬಂದರು ಅಕ್ಕಿನ. ಅದು ಏನು ಅಕ್ಕಿ ಬಂದುಬಿಟ್ಟು ಫಸ್ಟ್ ಒಂದು ಏನು ಗೋಲ್ಡನ್ ಕಲರ್ ಇದೆ, ಅದು ಬರೀ ಭತ್ತ ಸಿಪ್ಪೆನ ತೆಗೆದಿದ್ದು ಅಷ್ಟೇ ಅಂತೆ. ಅಂದರೆ ಭತ್ತದಲ್ಲಿರೋ ಸಿಪ್ಪೆ ತೆಗೆದಿರೋದು. ಅದನ್ನು ಮತ್ತೆ ಆ ಥರ ಅಕ್ಕಿ ಬಂದಮೇಲೆ ಅದನ್ನು ಮತ್ತೆ ಇನ್ನೊಂದು ಯಾವುದೋ ಮೆಷಿನಿಗೆ ಹಾಕ್ತಾರಂತೆ. ಆಗ ಅದು ಆ ಥರ ಅಕ್ಕಿ <laughs> ಬರುತ್ತೆ. ಅಂದರೆ ಯಾವುದೇ ಥರ ಪಾಲಿಶ್ ಎಲ್ಲ ಕೊಡಿಸಿಲ್ಲ. ಪಾಲಿಶ್ ಅಕ್ಕಿನ ಅಷ್ಟು ಊಟ ಮಾಡೋದು ಹೆಲ್ತಿಗೆ ಒಳ್ಳೆಯದಲ್ಲ. ಇನ್ನು ಶುಗರ್ ಇರೋರಿಗಂತೂ ಪಾಲಿಶ್ ಇರೋ ಅಕ್ಕಿ, ಪಾಲಿಶ್ ಮಾಡಿರೋ ಅಕ್ಕಿ ಆಗೋದೇ ಇಲ್ಲ. ಹಾಗಾಗಿ ನಾವು ಹೇಗಿದ್ದರೂ ನಾವೇ ಮಿಲ್ ಮಾಡಿಸ್ಕೊಬರೋದ್ರಿಂದ ನಮಗೆ ಯಾವ ಥರ ಬೇಕು, ಎಷ್ಟು ಪಾಲಿಶ್ ಬೇಕೋ ಅಷ್ಟು ಮಾಡಿಸ್ಕೊಬರ್ಬೋದು.
ಅಲ್ಲ, ಹೆಂಗಾಗುತ್ತೆ
ಹಾಗಾಗಿ ಇವರು 0% ಪಾಲಿಷ್ನ ಮಾಡಿಸ್ಕೊಂಡು ಬಂದಿದ್ದಾರೆ.
ಸುಮ್ಮನೆ ಬರೀ ಸ್ಯಾಂಪಲ್ಲು, ಪಿಕ್ಚರ್ ಅಭಿ ಬಾಕಿ.
ಇನ್ನು ಅದೆಷ್ಟು 65 kg.
ಆಮೇಲೆ ಅವನು ಹೇಳಿನಲ್ಲ, ಅವಾಗಲೇ ಡಿಸೈಡ್ ಮಾಡ್ಕೊಂಡೆ ನಾನು, ಒಂದು ಕಾಳು ಭತ್ತನೂ ಮಾರಲ್ಲ.
ಏನಕ್ಕೆ ಮಾರೋಣ, ನಮಗೆ ಕರೆಕ್ಟ್.
ಅಲ್ಲ, ಹಂಗೆ ಕೇಳಿರಿ ಯಾವನ್ ಮಾರ್ತಾನೆ 1800 1000
ಅಕ್ಕಿ ಕೇಳಬೇಕಿತ್ತು ನೀವು.
ಅಕ್ಕಿ 1,500.
ಅಕ್ಕಿ 25 kg 1,500, ಭತ್ತ 1 ಕ್ವಿಂಟಲಿಗೆ 1700.
ಅದಕ್ಕೆ ಯಾಕೆ ಅಂದೆ, ನೀವು ಅಕ್ಕಿ ಈ ತರ ಮಿಲ್ ಮಾಡ್ಸ್ಕೊಂಡು ಹೋಗ್ತೀರಿ, ಊಟ ಮಾಡ್ತೀರಿ.
ಹಾಂ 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 ಹ್ಞೂ ಮತ್ತೇನು ಫಿಲ್ಟ್ರ್?
ನಾವು ಈ ಮಿಲ್ ಮಾಡಿದ್ದನ್ನ ಮತ್ತೆ ಫಿಲ್ಟರ್ ಮಾಡ್ತೀವಿ, ಇನ್ನಷ್ಟು ನುಚ್ಚು ಬರ್ತವೆ, ಚೆನ್ನಾಗಿ ಪಾಲಿಶ್ ಕೊಡ್ತೀವಿ.
ಹಾಂ
ಆಮೇಲೆ ನೀವು ಅಕ್ಕಿ ತಗೊಂಡು ಹೋದ್ರೆ ನಮ್ಮ ಹತ್ರವ ಈ ತರ ನುಚ್ಚು ಈ ತರ ಮಿಕ್ಸ್ ಎಲ್ಲ ಇರಲ್ಲ, ಬರೀ ಅಕ್ಕಿ ಇರುತ್ತೆ.
ಹ್ಞೂ ಎಲ್ಲ ಅಕ್ಕಿನೇ ಇದ್ದು
ಅಲ್ಲ, ಅವ್ನು ಅದೇನೋ ಹೇಳಕ್ಕಿಲ್ವಾ, ಅದು ಅವ್ನು ಏನ್ ಹೇಳ್ತಾರೆ ಹೇಳು.
ನಾವೇನು ತಂದೇ ಇರಲಿಲ್ವಾ? ಅಲ್ಲ, ಹೆಂಗೆ ಮಾತಾಡ್ತಾರೆ. ನಾನು ಅದೇ ಯೋಚನೆ ಮಾಡಿ ಸುಮ್ಮನೆ. 1500 ರೂಪಾಯಿ ಅಕ್ಕಿ 25 kgಗಂತೆ. ಹೋಗಲಿ 50 kgಗಾರ 1500 ಆದರೆ ಇದಕ್ಕೆ 1700 1 ಕ್ವಿಂಟಲ್ ನಾನು. ಹೆಂಗೆ ಮಾತಾಡ್ತಾರೆ. ಇಲ್ಲ ನಮಗೆ ಕೊಡೋಕ್ಕೆ ಕೇಳ್ತಿಲ್ಲ, ಸುಮ್ಮನೆ ಕೇಳ್ತಿರೋದು ಅನ್ಬೇಕಿತ್ತು ನೀವು.
ನಾನೇ ಕೇಳ್ಬೇಕಾಗಿತ್ತು. ಏನ್ ಗೊತ್ತಿಲ್ಲ,
ಇದು ತಗೊಂಡು ಓಪನ್ ಮಾಡಿ.
ಅದು ಕೇಳಿ ನಿಜವಾಗ್ಲೂ ನನಗೆ ಶಾಕ್ ಆಯಿತು. ಅಕ್ಕಿ ಅದಕ್ಕೆ ಭತ್ತನ ನಾವು ಅದಕ್ಕೆ ಸೇಲ್ ಮಾಡಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿರೋದು. ಇನ್ನು ಇದು ನುಚ್ಚು ಟೋಟಲ್ ಅಕ್ಕಿ ಬಂದುಬಿಟ್ಟು 65 kg ಅಕ್ಕಿ ಮತ್ತು 3 kgನ 4 kgನೇನೋ ನುಚ್ಚು ಬಂದಿದೆ ಅಂತ ಹೇಳಿದ್ರು. ಕರೆಕ್ಟಾಗಿ 1 ಕ್ವಿಂಟಲ್ ತಗೊಂಡೋಗಿದ್ರು. ನಾವು ಯಾವುದೇ ಥರ ಏನು ತೂಕ ಮಾಡ್ಕೊಂಡಿರಲಿಲ್ಲ ಮನೇಲಿ, ಸುಮ್ಮನೆ ಒಂದು ಅಂದಾಜಿಗೆ ಒಂದು 2 ಮೂಟೆನೇ ಎತ್ಕೊಂಡೋಗಿದ್ರು. ಅದು ಕರೆಕ್ಟಾಗಿ 1 ಕ್ವಿಂಟಲ್ ಬಂತು ಅಂತ ಹೇಳ್ತಾಯಿದ್ರು. ಇನ್ನು ತೌಡು ಅಷ್ಟೇ, ಕುರಿಗಳೆಲ್ಲ ಹಾಕಿದ್ವಿ, ತುಂಬ ಚೆನ್ನಾಗಿ ತಿನ್ನುತ್ತೆ, ತುಂಬ ಇಷ್ಟಪಟ್ಟು. ಇನ್ನು ಅದರಲ್ಲೂ ಅಷ್ಟೇ ತುಂಬ ಪ್ರೋಟೀನ್ಸ್ ಎಲ್ಲ ಇರುತ್ತೆ ಈ ತೌಡಲ್ಲೂ. ಹಾಗಾಗಿ ಇನ್ನು ಚಿಕನ್ ಏನು ಕಟ್ ಮಾಡ್ಕೊಂಡು ಬಂದಿದ್ದರು, ಅದನ್ನು ಎಡೆ ಕೊಡಬೇಕಲ್ವ, ಹಾಗಾಗಿ ರೆಡಿ ಮಾಡ್ಕೋತಾ ಇದ್ದೆ. ಇನ್ನು ಚಿಕನ್ನೆಲ್ಲ ಉಪ್ಪು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಬೇಯೋದಕ್ಕಿಟ್ಟು ಒಂದೆರಡು ವಿಷಲ್ನ ಮಾಡಿಸ್ಕೊಳ್ಳೋಣ ಅಂತ ಕುಕ್ಕರಿಗೆ ಇಟ್ಟಿದ್ದೆ. ಇನ್ನು ಅದಕ್ಕೆ ಏನು ಖಾರಕ್ಕೆ ರೆಡಿ ಮಾಡ್ಕೋಬೇಕು ಅಂತ ಹೇಳಿ ಫಸ್ಟು ಎಣ್ಣೆಗೆ ಸ್ವಲ್ಪ ಮಸಾಲೆ ಐಟಮ್ಸ್ನೆಲ್ಲ ಹಾಕಿ ಅದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಚೆನ್ನಾಗಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಇನ್ನು ಸ್ವಲ್ಪ ಅದು ತಿಕ್ನೆಸ್ ಬರೋದಕ್ಕೋಸ್ಕರ ಸಾಂಬಾರು ಸ್ವಲ್ಪ ಗಸಗಸೆ ಮತ್ತು ಅಕ್ಕಿನ ಸೇರಿಸ್ಕೋತಾ ಇದ್ದೀನಿ. ಕಡಲೆನ ಹಾಕ್ಬೋದು, ಕಡಲೆ ಹಾಕಿದ್ರೆ ಸಾಂಬಾರು ಸ್ವಲ್ಪ ಗಟ್ಟಿ ಬರುತ್ತೆ. ಬಟ್ ನಾನು ಕಡಲೆ ಇರಲಿಲ್ಲ ಅಂತ ಹೇಳಿಬಿಟ್ಟು ಅಕ್ಕಿನ ಸೇರಿಸ್ಕೋತಾ ಇದ್ದೀನಿ. ಗಸಗಸೆ ಮತ್ತು ಅಕ್ಕಿ. ಇನ್ನು ಅದು ಅಕ್ಕಿ ನೀಟಾಗಿ ಅದೆಲ್ಲ ಫ್ರೈ ಆದಮೇಲೆ ಗಸಗಸೆ ಅಕ್ಕಿನ ಹಾಕ್ಕೊಂಡು ನೆಕ್ಸ್ಟು ಸ್ವಲ್ಪ ಮೆಂತ್ಯ ಸೊಪ್ಪು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನಾನ ಸೇರಿಸ್ಕೊತಾ ಇದ್ದೀನಿ. ಇದನ್ನೊಂದು 2 ನಿಮಿಷ, ಒಂದು ನಿಮಿಷ ಸಹ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇನ್ನು ಅದಕ್ಕೆ ಸ್ವಲ್ಪ ಖಾರ ಪುಡಿನ ಹಾಕ್ತಾಯಿದ್ದೀನಿ. ಇನ್ನು ಸಾಂಬಾರು ಸ್ವಲ್ಪ 2 ಕೋಳಿಗಲ್ವ, ಸಾಂಬಾರು ಸ್ವಲ್ಪ ಜಾಸ್ತಿ ಬೇಕಾಗಿರೋದ್ರಿಂದ ಖಾರ ಪುಡಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೋತಾ ಇದ್ದೀನಿ. ಇನ್ನು ಏನು ಸಾಂಬಾರು ಪುಡಿನ ಮಿಕ್ಸ್ ಮಾಡ್ಕೊಂಡಿದ್ದು. ಅದನ್ನು ಒಂದು ಲೋ ಫ್ಲೇಮಲ್ಲೇ ಒಂದು 2 ಮಿನಿಟ್ಸ್ ಎಲ್ಲ ಹುರ್ಕೊಂಡ್ರೆ ತುಂಬ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಅದರಲ್ಲೇ ಗೊತ್ತಾಗುತ್ತೆ ಫ್ಲೇವರ್ ಬರೋದ್ರಲ್ಲೇ ಖಾರ ಯಾವ ಥರ ಇರುತ್ತೆ ಅಂತ. ಇನ್ನು ಅದಕ್ಕೆ ಸ್ವಲ್ಪ ರುಬ್ಬಿಟ್ಕೊಂಡಿರೋ ಕಾಯಿನ ಸೇರಿಸಿ ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದ್ರ ಜೊತೆನೇ ಒಂದು 30 ಸೆಕೆಂಡು ಫ್ರೈ ಮಾಡಿಕೊಂಡು ತಣ್ಣಗಾದ ಮೇಲೆ ಎಲ್ಲ ರುಬ್ಬಿಟ್ಟು ಏನು ಕುಕ್ಕರ್ ವಿಷಲ್ ಮಾಡಿಸ್ಕೊಂಡಿದ್ದೆ ಚಿಕನ್ನು, ಅದಕ್ಕೆ ಹಾಕ್ಕೊಂಡಿದ್ದು. ಇನ್ನು ಇವತ್ತು ಎಡೆ ಮಾಡೋದು ಸ್ವಲ್ಪ ಲೇಟ್ ಆಗಿಬಿಡ್ತು, ಹಾಗಾಗಿ ನನಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿತ್ತು. ಅಷ್ಟರಲ್ಲಿ ನಮ್ಮ ಅತ್ತೆ ತಂಗಿ ಅವ್ರ ಮನೆಯಿಂದ ದೀಪದ ಹಾಲು ಮತ್ತು ಹಾಲನ್ನು ತೊಗೊಂಡು ಬಂದು ಗಿಣ್ಣನ್ನೆಲ್ಲ ಕೊಟ್ಟರು. ಅದು ನನಗೆ ತುಂಬ ಹೊಟ್ಟೆ ಹಸಿತಿತ್ತು. ನನಗೆ ಗಿಣ್ಣು ಅಂದರೆ ತುಂಬ ಇಷ್ಟ, ಹಾಗಾಗಿ ಆಗಲೇ ಅದು ತಿನ್ನೋಣ ಅಂತ ಹೇಳ್ಬಿಟ್ಟು ತಗೊಂಡೆ. ನಾನು ಸ್ವಲ್ಪ ಬೇಯಿಸಬೇಕು, ನನಗಂತೂ ತುಂಬ ಇಷ್ಟ. ಅದು ಈ ಥರ ಸ್ವಲ್ಪ ನೀರು ನೀರಾಗಿದ್ದರೆ ಇನ್ನೂ ಇಷ್ಟ ಆಗುತ್ತೆ. ಇನ್ನು ಇವತ್ತು ಮಿಷಿನ್ ಏನು ಭತ್ತದ ಮಿಷಿನು ಸಹ ಬಂದಿತ್ತು ಭತ್ತನ ರೆಡಿ ಮಾಡೋದಕ್ಕೆ. ನಾವು ಅನ್ಕೋತಾ ಇದ್ವಿ ಅದು ದೇವರಿಗೆ ಕೋಳಿ ಕುಯ್ಯೋದಕ್ಕಿಂತ ಮುಂಚೆನೇ ಭತ್ತ ಹೋಗ್ಸ್ಬಿಡ್ಬೇಕು ಅಂತ ಹೇಳಿ ಅಂತ, ಬಟ್ ಅವ್ರು ಬರಲೇ ಇಲ್ವಲ್ಲ, ಹಾಗಾಗಿ ಬೇಡ ಆಗ್ಲೇ ಹೋಗೋಣ, ಫಸ್ಟು ದೇವ್ರಿಗೆ ಕುಯ್ಯೋಣ ಅಂತ ಹೇಳ್ಬಿಟ್ಟು ಫಸ್ಟು ಭತ್ತನೇ ಇಲ್ಲ, ದೇವ್ರ ಕೊಯ್ದು ಫಸ್ಟು ಇರ್ಬೋದು ಅಂತ ನಾವು ದೇವರಿಗೆ ಬೆಳಗ್ಗೆ ಕೋಳಿ ಕುಯ್ಯೋಣ ಅಂತ ಹೇಳಿ ಎಲ್ಲ ಪೂಜೆ ಗೀಜೆ ಮಾಡ್ಕೊಂಡು ಅಷ್ಟರಲ್ಲಿ ಫೋನ್ ಬಂತು,
ಇದೇ ಮಿಷಿನಿಗೆ ಆಗಲ್ಲ, ಅದೇ ಬೇರೆ ಇದೇ ಬೇರೆ.
ದೇವ್ರ
ಈಗ ನೀನ್ ರೆಡಿ ಮಾಡಕತ್ತಲ್ಲ ನಿನ್ನ ಅದು
ಹಾಗಾಗಿ ಬಂದಿರ್ಲಿಲ್ವಲ್ಲ ಹಾಗಾಗಿ
ಆರಾಮ ಆಗಿದೆ.
ಹಾಗೆ ಆಯಿತು. ಹಾಲು ಹಾಲು ಬೇಗ ಹಾಲು ಈ ಥರ ಮಾಡಿದ್ದಾರೆ. ಹಾಗಾಗಿ ಭತ್ತದ ಎರಡು ಎರಡು ಮಾಡಿದ್ರು, ಹಾಗಾಗಿ ತುಂಬಾ ಎರಡು
ಆ ಕಲರು